65 ದಿನದಲ್ಲಿ ಬೆಳೆದಂಥ ಶುಂಠಿ ಬೆಳೆ ಈ ಟೆಂಪ್ರೇಚರ್ಗೆ ನೋಡಿ, ಗ್ರೀನ್ನೆಸ್ ಎಷ್ಟು ಚೆನ್ನಾಗಿದೆ. ಈ 35-36 ಡಿಗ್ರಿ ಸೆಲ್ಸಿಯಸ್ ಎಲ್ಲ ಉಷ್ಣಾಂಶದಲ್ಲಿ ಈ ಹಚ್ಚ ಹಸಿರಂಗೆ ಕಾಣ್ತಾ ಇದೆ. ಎಷ್ಟು ಬ್ರಾಂಚಸ್ ಬರ್ತಾ ಇದೆ. ಇದಕ್ಕೆಲ್ಲ Golden Soil ಕಂಪನಿಯ ಪ್ರಾಡಕ್ಟ್ಗಳೇ ಉತ್ತಮವಾಗಿ ಚೆನ್ನಾಗಿ ಬರ್ತಾ ಇದೆ. ನಮಸ್ತೆ ರೈತ ಬಾಂಧವರಿಗೆ. ಹೊಂಗೆರೆ ಗ್ರಾಮದ ಶ್ರೀ ಗುರುಮೂರ್ತಿ Golden Soil ಕಂಪನಿಯ ಗೊಬ್ಬರಗಳು ಮತ್ತು ಸ್ಪ್ರೇಗಳನ್ನು ಬಳಸಿ 65 ದಿನದಲ್ಲಿ ಬೆಳೆದಂಥ ಶುಂಠಿ ಬೆಳೆ ನೋಡಿ ರೈತರೇ. ನಮ್ಮ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಉಪಯೋಗಿಸಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭವನ್ನು ಪಡೆಯಬಹುದು. ನೋಡಿ, ಒಂದು ಗುಣಿಲಿ ಎಷ್ಟೆಷ್ಟು ಬ್ರಾಂಚಸ್ ಬರ್ತಾ ಇದೆ. ಇದಕ್ಕೆಲ್ಲ Golden Soil ಕಂಪನಿಯ ಪ್ರಾಡಕ್ಟ್ಗಳೇ ಉತ್ತಮವಾಗಿ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ರೈತರು ಕೆಮಿಕಲ್ ಅಂತ ಹೋಗಿ ಮಣ್ಣನ್ನು ಹಾಳು ಮಾಡೋದಲ್ಲೇ ನಮ್ಮ ಆರೋಗ್ಯನೂ ಸಹ ಹಾಳು ಮಾಡ್ಕೊಂಡು ಹಾಸ್ಪಿಟ್ಲಿಗೆ ದುಡ್ಡು ಖರ್ಚು ಮಾಡಿ ಒದ್ದಾಡೋದಕ್ಕಿಂತ ಆರ್ಗಾನಿಕ್ ಕೃಷಿ ಪದ್ಧತಿಯಲ್ಲಿ Golden Soil ಕಂಪನಿಯ ಪ್ರಾಡಕ್ಟ್ ಬಳಸಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯ ಪಡಿಬೋದು. ನೋಡಿ, ಈ ಟೆಂಪ್ರೇಚರಲ್ಲಿ ಏನು ಗ್ರೀನಿಸ್ ಕಾಣ್ತಾ ಇದೆ. ಒಂದು ಎಕರೆಯಲ್ಲಿ ಈ ಶುಂಠಿ ಬೆಳೆದು ಬ್ರಾಂಚಸ್ಸು 5-6 ಬಂದಿದೆ ಒಂದೊಂದು ಗುಣಿಲಿ. ಬಟ್ ನಾವು ಗೋಲ್ಡನ್ ಸಾಯಿಲ್ ಕಂಪ್ನಿಯಿಂದ ಯೂಸ್ ಮಾಡಿ ಶುಂಠಿ ಬೆಳೆ ನೋಡಿ, ಬೀಜೋಪಚಾರದಿಂದ ಮೊದಲಿಂದ ಸ್ಟಾರ್ಟಿಂಗ್ನಿಂದ ಹಿಡಿದು ಇಲ್ಲಿವರೆಗೂ Golden Soil ಕಂಪನಿಯ ಗೊಬ್ಬರಗಳನ್ನು ಮತ್ತು ಸ್ಪ್ರೇಗಳನ್ನು ಬಳಸಿ ಬೆಳೆದಂಥ 65 ದಿನದ ಶುಂಠಿ ಬೆಳೆ.